ಆತ್ಮೀಯ ಭಾವಸಾರ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. me.bhavasar ಇದು ನಿಮ್ಮ ಚಾನಲ್. ದಯಮಾಡಿ me.bhavasar ಎಂದು ಹೆಮ್ಮೆಯಿಂದ ಹೇಳಿ. me.bhavasarಗೆ subscribe ಮಾಡಿಕೊಳ್ಳಿ, ಸಮಾಜದ ಇತರರಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಮೈಸೂರಿನ ವಿಜಯನಗರ ಮೊದಲನೇ ಹಂತದಲ್ಲಿರುವ ಶ್ರೀ ವಿಠಲ ರುಕ್ಮಿಣಿ ಕನ್ವೆನ್ಷನ್ ಹಾಲ್ನಲ್ಲಿ ಶ್ರೀ ವಿಠಲ ರುಕ್ಮಿಣಿ ಚಾರಿಟಬಲ್ ಟ್ರಸ್ಟ್ ಸಹಯೋಗದಲ್ಲಿ ಮೈಸೂರು ಜಿಲ್ಲಾ bhavasarkshatriya ಪದವೀಧರರ ಸಂಘ ಜುಲೈ ಹದಿನಾಲ್ಕರಂದು ಆಯೋಜಿಸಿದ್ದ ನಲವತ್ತೆರಡನೇ ವಾರ್ಷಿಕ ಸನ್ಮಾನ ಸಂದರ್ಭದಲ್ಲಿ ಗಣ್ಯರಿಗೆ ಸನ್ಮಾನ ಹಾಗೂ ಸಮಾಜದ ವಿದ್ಯಾರ್ಥಿಗಳಿಗೆ scholarship ವಿತರಣಾ ಸಮಾರಂಭ ನಡೆಯಿತು. ಭಾವಸಾರ ಕ್ಷತ್ರಿಯ ಸಮಾಜದ ನೂತನ ಪದವೀಧರರು, ಡಿಪ್ಲೊಮಾ ಪಡೆದವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಕೇಂದ್ರ ಲೋಕಸೇವಾ ಆಯೋಗದಿಂದ ನಡೆದ ಭಾರತ ಅರಣ್ಯ ಸೇವೆ I F S ಪರೀಕ್ಷೆಯಲ್ಲಿ ಮೂವತ್ತ್ಮೂರನೇ ರ್ಯಾಂಕ್ ಗಳಿಸಿರುವ ಕುಮಾರಿ ಸೌಮ್ಯ ರಂಪೂರೆ, ಚಾರ್ಟರ್ಡ್ ಅಕೌಂಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುವ ಸುಹಾಸ್ ಎಸ್ ಉತ್ತರ್ಕರ್, ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯ ಬ್ರ್ಯಾಂಡ್ ಮೈಸೂರು ಲೋಗೋ ರಚಿಸಿರುವ ರಾಘವೇಂದ್ರ ಲಾಲೆ, ಆಸ್ಟ್ರೇಲಿಯಾದ ಅಡಿಲೈಡ್ನಲ್ಲಿ ವಿಮಾನ ತರಬೇತಿ ಪಡೆದು ಇಂಡಿಗೋ ಏರ್ಲೈನ್ಸ್ನಲ್ಲಿ ಕಮರ್ಷಿಯಲ್ ಪೈಲಟ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಅನೂಪ್ ಆನಂದ್ ಲಾಲೆ ಅವರನ್ನು ಈ ಸಂದರ್ಭದಲ್ಲಿ ಕೃಷ್ಣರಾಜ ಕ್ಷೇತ್ರದ ಶಾಸಕ ಟಿ ಎಸ್ ಶ್ರೀವತ್ಸ ಅವರು ಗೌರವಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಶ್ರೀವತ್ಸ,
ಇವತ್ತು ಮೈಸೂರು ನಗರದಲ್ಲಿ ಅನೇಕ ಜನ ಕಾರ್ಪೊರೇಟರ್ ಆಗಿದ್ದಾರೆ ಅಂದ್ರೆ ಅದರಿಂದ ಶಂಕರರಾಯರದು ಒಂದು ಪ್ರೋತ್ಸಾಹ ಅಂತೂ ಇದ್ದೇ ಇರುತ್ತೆ. ಅನೇಕ ಸಂದರ್ಭದಲ್ಲಿ ನಾವು ಮಾಡೋಕ್ಕಾಗದೇ ಇರೋದನ್ನ ನಾವು ಶಂಕರರಾಯರ ಮುಖಾಂತರ ಯಡಿಯೂರಪ್ಪ ಸಾಹೇಬ್ರಿಗೆ ಹೇಳಿಸಿ ಟಿಕೆಟನ್ನು ಕೊಡಿಸಿ ಗೆಲ್ಲಿಸಿದ್ದು ಇದೆ. ಆ ಥರದ ಹಿರಿಯ ವ್ಯಕ್ತಿ ಶಂಕರರಾಯರು ಬಂಧುಗಳೇ. ಹಾಗೆ ವೇದಿಕೆಯಲ್ಲಿ ಅಧ್ಯಕ್ಷರಾದಂಥ ಮಂಜುನಾಥ್ ಸರ್ ಇದ್ದಾರೆ, ಮಿಕ್ಕೆಲ್ಲ ಹಿರಿಯರೆಲ್ಲರೂ ಇದ್ದಾರೆ.
ಒಂದು ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ. ನಾನು ಭಾವಸಾರ ಕ್ಷತ್ರಿಯದ ಪ್ರತಿಭಾ ಪುರಸ್ಕಾರದ ಎರಡನೇ ಕಾರ್ಯಕ್ರಮ ಈ ವರ್ಷದ್ದು. ಮೊನ್ನೆ ಕುವೆಂಪು ನಗರದಲ್ಲಿ ನಮ್ಮ ನಾಯಕರು ಇಲ್ಲೇ ಇದ್ದಾರೆ, ಅವರ ನೇತೃತ್ವದಲ್ಲಿ ನಾವು ಚಾಮುಂಡೇಶ್ವರಿ ಹಬ್ಬದ ಕಾರ್ಯಕ್ರಮ ಮಾಡ್ತಾ ಅಲ್ಲೊಂದು ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಅಲ್ಲಿ ಅವತ್ತು ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಜನಕ್ಕೆ ಪ್ರತಿಭಾ ಪುರಸ್ಕಾರವನ್ನ ಕೊಟ್ಟರು. ಸಂತೋಷ ಆಗಿದ್ದೇನೆಂದ್ರೆ ಹತ್ತನ್ನೆರಡು ವಿದ್ಯಾರ್ಥಿಗಳು ಮಹಿಳೆಯರೇ ಆಗಿದ್ರು ಅನ್ನೋದು ಬಹಳ ಸಂತೋಷ ಕೊಡ್ತು. ಬಾಲಕಿಯರ ಅವತ್ತು ಅಂದ್ರೆ ಫಿಫ್ಟಿ ಪರ್ಸೆಂಟ್ ಅಂಡ್ ಎಬೋ ಹೆಣ್ಮಕ್ಳು ಅವತ್ತು ಪ್ರತಿಭೆಯ ಪುರಸ್ಕಾರಕ್ಕೆ ಒಳಗಾಗಿದ್ರು. ಆಗ್ಲೇ ಮಾತಾಡ್ತಾ ಹೇಳಿದ್ರು, ನಮ್ಮ ಶಂಕರರು ಉಲ್ಲೇಖ ಮಾಡ್ತಾ ಸೌಮ್ಯ ಅವರ ವಿಷಯವನ್ನ, ನಮ್ಮದೇ ಹೆಣ್ಮಗಳು, ನಮ್ಮ ಕ್ಷೇತ್ರದ ಕುವೆಂಪು ನಗರದ ಹೆಣ್ಮಗಳು ಇವತ್ತು ಡೆಲ್ಲಿಯಲ್ಲಿ ಕೆಲಸದಲ್ಲಿರೋ ವಿಷಯವನ್ನು ಹೇಳೋದು. ಅಂದ್ರೆ ಪ್ರತಿಭೆ ಅನ್ನೋದು ಅಥವಾ ಓದು ಅನ್ನೋದು ಯಾವೊಬ್ಬರ ಸೊತ್ತಲ್ಲ. ಆಸ್ತಿ ಮಾಡ್ತೀವಿ, ಆಸ್ತಿ ಮಾಡಿದ್ರೆ ಯಾರೋ ಬೇಲಿ ಹಾಕೊಂಡು ಹೋಗ್ತಾರೆ, ನಮ್ಮ ಜಾಗ ನಾವು ಕಾಯ್ಕೋಬೇಕು. ಹಣ ಮಾಡಿಟ್ರೆ ಯಾರಾದ್ರು ಕೊಳ್ಳೆ ಹೊಡ್ಕೊಂಡು ಹೋಗ್ತಾರೆ. ಮೊನ್ನೆ ಗುಜರಾತಿನ ಒಂದು ಜ್ಯುವೆಲರಿ ಶಾಪಲ್ಲಿ ಅರವತ್ನಾಲ್ಕು ಕೋಟಿ ಚೀಲದಲ್ಲಿ ಇಟ್ಟಿದ್ರು, ಅದನ್ನೆಲ್ಲ ಸೀಸ್ ಮಾಡಿ ನಾವು ನೋಡಿದೀವಿ. ಯಾರೂ ಕದಿಯಕ್ಕಾಗದೆ ಇರುವಂಥದ್ದು ಯಾವುದು ಅಂದ್ರೆ ಅದು ನಮ್ಮ ವಿದ್ಯೆ ಅನ್ನುವಂಥದ್ದು. ವಿದ್ಯೆ ಕಲ್ತಿದ್ರೆ ನೂರಾರು ಜನಕ್ಕೆ ನಾವು ವಿದ್ಯಾದಾನವನ್ನು ಮಾಡ್ಬೋದು, ಜೊತೆಗೆ ನಮ್ಮನ್ನು ನಾವು ಚೆನ್ನಾಗಿ ನಮ್ಮ ಜೀವನವನ್ನ ಉತ್ತಮವಾಗಿ ಏರ್ಪಡಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಶಾಸಕರ ನಿಧಿಯಿಂದ ಏನಾದರೂ ಬಯಸಿದ್ರೆ ಅದು ಒಂದೇ ಒಂದು ಕಾನೂನಿದೆ, ಅದು ನನ್ನ ಕ್ಷೇತ್ರದ ಒಳಗಿರಬೇಕು ಅಂತ. ಆ ಥರದ್ದು ಏನಾದ್ರು ಮಾಡಿದ್ರೆ ನಾನು ನಿಮ್ಮ ಜೊತೆ ಸದಾ ಕಾಲ ಇರ್ತೀನಿ. ಶಾಸಕರ ನಿಧಿಯಿಂದ ನಾನು ಮ್ಯಾಕ್ಸಿಮಮ್ ಸಹಾಯವನ್ನು ಮಾಡ್ಬೋದು. ಆದರೆ ಪ್ರತಿಭಾ ಪುರಸ್ಕಾರದ ಈ ಥರದ ಕಾರ್ಯಕ್ರಮಕ್ಕೆ ಶಂಕರ ಕರೆದಿದ್ದಾರೆ. ನಾನು ಪ್ರತಿಭಾ ಪುರಸ್ಕಾರಕ್ಕೆ ಇದರಲ್ಲಿ ಕಾನ್ಸ್ಟಿಟ್ಯೂನ್ಸಿ ಇಲ್ಲ, ಇದು ಬರೀ ಪ್ರತಿಭೆಗೆ ಮಾತ್ರ. ನಾನು ಪ್ರತಿ ವರ್ಷ ಹತ್ತು ಸಾವಿರ ರೂಪಾಯಿ ಅವರೆಲ್ಲ ಅಕೌಂಟ್ ತೋರಿಸಿದ್ದಾರೆ. ಪ್ರತಿ ವರ್ಷ ಹತ್ತು ಸಾವಿರ ರೂಪಾಯಿನ ಪ್ರತಿಭಾ ಪುರಸ್ಕಾರಕ್ಕೆ ಅಂತ ಕೊಡೋದನ್ನ ಮಾಡ್ತೀನಿ ಅಂತ ಹೇಳ್ತಾ.
ಮೈಸೂರು ಜಿಲ್ಲಾ bhavasarkshatriya ಪದವೀಧರ ಸಂಘದ ಅಧ್ಯಕ್ಷ ಪಿ ಎ ಮಂಜುನಾಥ ಪತಂಗೆ ಅಧ್ಯಕ್ಷತೆಯಲ್ಲಿ ನಡೆದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಶೈಕ್ಷಣಿಕ ವರ್ಷದಲ್ಲಿ S S L C, C B S C, I C S C ಮತ್ತು ಪಿ ಯು ಸಿ ತರಗತಿಗಳಲ್ಲಿ ಶೇಕಡ ಎಂಬತ್ತೈದು ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದ ಸಮಾಜದ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ವಿದ್ಯಾರ್ಥಿಗಳನ್ನು ಪುರಸ್ಕರಿಸಿ ಸನ್ಮಾನಿಸಲಾಯಿತು.
ಬಳಿಕ ವಿದ್ಯಾರ್ಥಿ ವೇತನ ನೀಡಿ ಪ್ರೋತ್ಸಾಹಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮೈಸೂರು ಭಾವಸಾರ ಕ್ಷತ್ರಿಯ ಮಂಡಳಿ ಅಧ್ಯಕ್ಷ ಆರ್ ವಿ ಶಿವಾಜಿರಾವ್ ರಂಪುರೆ ಅವರನ್ನು ಗೌರವಿಸಲಾಯಿತು. ಮೈಸೂರು ಜಿಲ್ಲಾ ಭಾವಸಾರ ಕ್ಷತ್ರಿಯ ಪದವೀಧರ ಸಂಘದ ನಿಕಟಪೂರ್ವ ಅಧ್ಯಕ್ಷ ಎಸ್ ಶಂಕರರಾವ್ ಅಂಚಳ್ಕರ್ ನೇತೃತ್ವದಲ್ಲಿ ನಡೆದ ಅದ್ಧೂರಿ ಸಮಾರಂಭದಲ್ಲಿ ಸಂಘದ ಉಪಾಧ್ಯಕ್ಷ ಎಸ್ ಎ ಮಹೇಶ್ ಅಂಚಳ್ಕರ್, ಕಾರ್ಯದರ್ಶಿ ಡಿ ಕೃಷ್ಣ ಬಗರೆ, ನಿರ್ದೇಶಕರಾದ D Nagaraju Bagare, K A Nagendrarao Khokale, S R Rajashekhara Nayak, Umapatirao Ghanate, Vithalarao Lalige, K G Venkatesharao Kutnikar, S R Rajesh Nayak, L T Ravindranath Lale, K R Ravindranath Kakade, S R Arunkumar Sherkar, S V Harini Rajashekhar Nayak, ಸಂಘದ ವಿಶೇಷ ಆಹ್ವಾನಿತರಾದ R A Aravinda Kumar Relekar, Jnaneshwararao Wakade, R J Anil Kumar Rampure, Ramesh D Kutnikar, Arun K Kutnikar, Manoj R Rashinkar, Girish N Lalige ಮತ್ತು ಇನ್ನಿತರರ ಸದಸ್ಯರು ಕಾರ್ಯನಿರ್ವಹಿಸಿದರು. Me Bhavasar YouTube channel. Please subscribe, like, share and comment.